Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಕೇಶವ್ ಅವರೀಗ ಇಲ್ಲಿ ಚರ್ಚೆಗಳು ಬಂದಿದ್ದೇನು ಅಂತ ಹೇಳಿದ್ರೆ, ಈ ಪೊಲೀಸರೇ ಬಂದು ಅಲ್ಲಿ ಯು ಡಿ ಆರ್ ಕೇಸ್ಗಳನ್ನು ಅವರೇ ಅಲ್ಲಿ ಹೂತ್ಬಿಟ್ಟು ಹೋಗಿದ್ದಾರೆ ಅಥವಾ ಹೂಳಿಸಿದ್ದಾರಲ್ಲಿ ಅಂತ ಪ್ರಶ್ನೆ ಬಂದಾಗ ನನಗಿರೋ ಬೇಸಿಕ್ ಕ್ವಶನ್ ಏನು ಅಂತ ಹೇಳಿದ್ರೆ, ಅದನ್ನು ನಿಮ್ಮ ಕಡೆಯಿಂದನೂ ಅದೇ ಮಾತು ಬಂತು, ರೀ ಪೊಲೀಸರೇ ಅಲ್ಲಿ ಮಾಡಿದ್ದಾರೆ ರೀ, ಇವನೇನು ತೋರಿಸೋದಲ್ಲಿ ಅಂತ ಬಂತು. ನಾನು ಕೇಳಿದೆ, ಎಸ್ ಐ ಟಿ ಅವರು ಪೊಲೀಸರಿಗೆ ಯಾಕೆ ಸಮನ್ ಮಾಡಲಿಲ್ಲ, ಪೊಲೀಸರನ್ನ ಕರೀಲಿಲ್ಲ? ಇವತ್ತಿಗೆ ಆ ವ್ಯಕ್ತಿಗಳ ಕೆಲಸದಲ್ಲಿ ಇದ್ದಾರೋ ಇಲ್ವೋ ಬೇರೆ ವಿಚಾರ. ಅಕಸ್ಮಾತ್ ಇವತ್ತಿಗೂ ಸ್ವಲ್ಪ ಸೀನಿಯರ್ಸ್ ಆಗಿ ಅವರಿದ್ದರೆ ಕರೆದುಬಿಟ್ಟು ನೀವೇ ತೋರಿಸ್ಬಿಡ್ರಯ್ಯ, ಬಿಫೋರ್ this complainant ನೀವೇ ಯಾಕೆ ತೋರಿಸ್ಬಾರ್ದು ಅಂತ ಪೊಲೀಸರಿಗೆ ಸಮನ್ ಮಾಡ್ಬೋದು. ಅಥವಾ ಪೊಲೀಸ್ ಠಾಣೆಯಲ್ಲಿರ್ತಕ್ಕಂಥ ರೆಕಾರ್ಡ್ಸ್ ತಂದು ನೀವು ಹೇಳ್ತಿದ್ದೀರಲ್ಲಪ್ಪ ನೀವೇ ಬರಿ ಮಾಡಿದ್ದೀರಾ ಅಂತೇಳಿ, ಇವತ್ತು ಅವ್ರು ಯಾರು ಕೆಲಸ ಮಾಡ್ತಾರೆ ಎಲ್ಲ ರಿಟೈರ್ಡ್ ಆಗಿಬಿಟ್ಟಿದ್ದಾರೆ ಅಂದರೂ ಕೂಡ ಆ ರೆಕಾರ್ಡ್ಸ್ ಇಟ್ಕೊಂಡು ಬಂದರೆ ಇಲ್ಲಾಗಿರಿ, ಇವತ್ತು ಪೊಲೀಸ್ ದಾಖಲೆಗಳ ಪ್ರಕಾರ ಇಂಥ ಗುಡ್ಡ ಇಂಥ ಮರ ಇಂಥ ಬಂಡೆ ಪಕ್ಕದಲ್ಲಿ ಇದು ಹೂತಿದ್ರು ಮಾಡ್ಬೋದಲ್ಲ ಸರ್. ಎಸ್ ಐ ಟಿ ಯಾಕೆ ಇಲ್ಲಿವರೆಗೂ ಅದು ಮಾಡಲಿಲ್ಲ? ದೂರದಾರನ ಹಿಂದೆನೇ ಯಾಕೆ ಫಾಲೋ ಮಾಡ್ತಾ ಇದ್ದಾರೆ ಅವರು?
ಸರ್, ಇಲ್ಲಿ ಏನಾಗ್ತಿದೆ ಅಂತ ಹೇಳಿದರೆ
ಹೇಳಿ.
ಸತ್ಯ ಹೊರಗಡೆ ಬರಬೇಕು.
ಹ್ಞೂ
ಯಾರು ಹೂತಿಟ್ಟಿದ್ದಾನೆ ಅಂತ ಹೇಳಿದ್ರು ಪಂಚಾಯತ್ನವರು ಇವತ್ತು ಹೂತಿಟ್ಟಿದ್ದೇವೆ ನಾವು ಅಂತ ಹೇಳ್ತಾ ಇಲ್ಲ. ಅಲ್ಲಿ ನಮ್ಮಲ್ಲಿ ಕೆಲವು ಹೆಣಗಳನ್ನು ಯು ಡಿ ಆರ್ ಮಾಡಿ ಕಾನೂನು ಪ್ರಕಾರವಾಗಿ ಹೂತಿಟ್ಟಿದ್ದೇವೆ ಅಂತ ಹೇಳುವಂಥ ದಾಖಲೆಗಳು ನಮ್ಮಲ್ಲಿದ್ದಾವೆ.
ಹ್ಞೂ ಹ್ಞೂ
ಆದರೆ ಪೊಲೀಸ್ನವರು ಅಥವಾ ಎಸ್ ಐ ಟಿ ಅವರು ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ವ್ಯಕ್ತಿಯಲ್ಲಿ ಹೂತಿಟ್ಟಿದ್ದಾನೆ ಅಂತೇಳಿ ಇವತ್ತು ನೋಡಲಿಕ್ಕೆ ಬಂದವರು.
ಹ್ಞೂ ಹ್ಞೂ
ಆ ವ್ಯಕ್ತಿ ಏನು ಹೇಳಿದಾನೆ, ನಮ್ಮನ್ನು ಹೆದರಿಸಿ ಬೆದರಿಸಿ ಗನ್ ಪಾಯಿಂಟ್ನಲ್ಲಿ ಇಟ್ಟು ಹೆಣಗಳನ್ನು ಹೂತು ಹಾಕಿದ್ದಾರೆ, ಇದನ್ನು ನನ್ನೊಟ್ಟಿಗೆ ಬಂದರೆ ನನಗೆ ಅವಕಾಶ ಕೊಟ್ಟರೆ ನಾನು ತೋರಿಸ್ತೇನೆ ಅಂತ ಹೇಳಿದ್ದು.
ಹ್ಞೂ ಹ್ಞೂ
ಪಂಚಾಯತ್ ಅವರು ಇಲ್ಲಿ ತೋರಿಸ್ತೇನೆ ಎಲ್ಲಿ ಅಂತ ಹೇಳಿ ಹೇಳಲಿಲ್ಲ. ಅವನೇನು ಹೇಳಿದಾನೆ, ಕಾನೂನು ಬಾಹಿರವಾಗಿ ನಾನು ಹೂತು ಹಾಕಿದ್ದೇನೆ ಅಂತ ಹೇಳಿದ್ದು.
ಹ್ಞೂ ಕೇಶವ್ ಒಂದು ಕ್ವಶನ್ ಕೇಳ್ಬಿಡ್ತೀನಿ.
ಹಾಗಾಗಿ ಇಲ್ಲಿ ಪಂಚಾಯತ್ ಅವರನ್ನು ಮೊದಲು ಎನ್ಕ್ವೈರಿ ಮಾಡುವಂತ ಪ್ರಶ್ನೆ ಬರುವುದಿಲ್ಲ
ಕೇಶವ್ ಅವರೇ ಕೇಶವ್ ಅವರೇ ಒಂದು ಕ್ವಶನ್ ಕೇಳ್ಬಿಡ್ತೀನಿ. ಈ ದೂರುದಾರ ಎಲ್ಲಿಯಾದರೂ ಯಾವತ್ತಿಗಾದರೂ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ದಾಖಲೆಗಳಲ್ಲಿ ಒಬ್ಬ ಕೂಲಿಯಾಳನ್ನಾಗಿ ಯು ಡಿ ಆರ್ ಕೇಸ್ಗಳನ್ನು ಹೂಳುವುದಕ್ಕೆ ನೀವು ನಿಯೋಜನೆ ಮಾಡಿ ಆ ಕೆಲಸವನ್ನು ಕಂಪ್ಲೀಟ್ ಮಾಡಿದ ಮೇಲೆ ಕೂಲಿ ಕೊಟ್ಟಿದ್ದೀರಾ ಅವನಿಗೆ?
ಸರ್. ಸರ್, ಒಂದು ಸಣ್ಣ ಪತ್ರ ಹೇಳ್ತಾ ಇದೆ, ಆ ವ್ಯಕ್ತಿ ಇಂತಲ್ಲಿ ಹೂತು ಹಾಕಿದಾನೆ, ಪೊಲೀಸ್ ದಾಖಲೆಗಳಲ್ಲಿ ಪೊಲೀಸ್ನವರು ಹೇಳಿ ಹೂತು ಹಾಕಿದ ಪ್ರಕಾರ ಇಂಥವನಿಗೆ ನಾವು ಪೇಮೆಂಟ್ ಮಾಡಬೇಕು ಅಂತೇಳಿ ಒಂದು ಪತ್ರ ಬರ್ತದೆ ಪಂಚಾಯತಿಗೆ ಪೊಲೀಸ್ನವರ ಮೂಲಕ. ಆ ಪತ್ರ ಒಂದು ಸಾಕಲ್ಲ ಆ ವ್ಯಕ್ತಿ ಹೂತು ಹಾಕಿದಾನೆ ಅಂತ ಹೇಳೋದಕ್ಕೆ.
ಹ್ಞೂ ಹ್ಞೂ
ಇದಕ್ಕಿಂತ ಹೆಚ್ಚಿನ ದಾಖಲೆ ಏನು ಬೇಕು?
ಸರ್, ಕೆಲವು ಯು ಡಿ ಆರ್ ಕೆಲವು ಯು ಡಿ ಆರ್ ಹಲವು ಕೊಲೆಗಳು, ಕೆಲವು ಯು ಡಿ ಆರ್ ಹಲವು ಕೊಲೆಗಳು, ನೂರಾರು ಸಾವಿರಾರು ಇದು ಹೇಳಿದಾನಲ್ಲ ಅವನು.
ನಾವು ಮೊನ್ನೆ ಕೂಡ ಮಾತಾಡ್ತಾ ಹೇಳಿದೆ, ಪಂಚಾಯತ್ ವರ್ಕರ್ ಎಸ್ ಹಾಂ ಹೌದು, ಅವನು ಯು ಡಿ ಆರ್ ಮಾಡಿ, ನಾನು ಮೊನ್ನೆ ಹೇಳಿದ್ದೇನೆ, ಪಂಚಾಯತ್ ನೌಕರ ಅಲ್ಲ ಅವನು.
ಹ್ಞೂ
ಆ ವ್ಯಕ್ತಿ ಏನಿದ್ದ ನಮ್ಮಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವನು ನಮ್ಮ ನೌಕರರಿಗೆ ಸಹಾಯಕ್ಕೆ ಅಂತೇಳಿ ಬರ್ತಿದ್ದ.
ಹ್ಞೂ ಹ್ಞೂ
ನಾವು ಏನು ವೋಚರನ್ನು ಕೊಡ್ತಿದ್ದೇವೆ ಅಂತ ಹೇಳಿದ್ರೆ ಪಂಚಾಯತ್ನಲ್ಲಿ ಅಧಿಕೃತವಾಗಿ ಯಾರು ಕೆಲಸ ಮಾಡ್ತಿರೋ ಅವರಿಗೆ ವೋಚರ್ ಕೊಡ್ತಿದ್ದೆವು, ಅವರಿಗೆ ಸೈನ್ ತಗೊಂಡು ಅವರು ಅದನ್ನು ಹಂಚಿಕೊಳ್ತಿದ್ರು. ಅವರು ನಾಲ್ಕು ಜನ ಮಾಡಿರಲಿ, ಆರು ಜನ ಮಾಡಿರಲಿ, ಎರಡೇ ಜನ ಮಾಡಿರಲಿ, ಆದರೆ ಅದನ್ನು ನಾವು ಹಂಚಿಕೊಳ್ತಿದ್ವಿ.
ಓಕೆ ಹ್ಞೂ ಹ್ಞೂ
ಈ ವ್ಯಕ್ತಿಯ ಸೈನ್ ಇಲ್ಲ, ಬಟ್ ಆ ವ್ಯಕ್ತಿಯ ಹೆಸರಲ್ಲಿ ಒಂದು ಪತ್ರ ನಮ್ಮ ಪಂಚಾಯತಿಗೆ ಬಂದಿದೆ, ಇಂಥವರು
ಓಕೆ. ನಾನು ಕೇಶವ್ ಇನ್ನೊಂದು ಕೇಳ್ಬಿಡ್ತೀನಿ.
ಕೇಶವ್, ಇನ್ನೊಂದು ಕೇಳ್ಬಿಡ್ತೀನಿ, ಎಲ್ಲಿಯಾದರೂ ಸರ್ ನಂಗೊಂದು ಡೌಟ್ ಏನಿದೆ, ಇವನು ಕೊಲೆಯಾದ ಡೆಡ್ ಬಾಡಿಗಳನ್ನು ಹೂತವನು ಇವನೇ, ಯು ಡಿ ಆರ್ ಕೇಸ್ಗಳನ್ನು ಹೂತವನು ಇವನೇನಾ?
ಇದ್ದಾರೆ ಅಂತ ಹೇಳುವಂತ ವ್ಯಕ್ತಿಯ ಪತ್ರ ಬಂದಿದೆ. ಇದೇ ವ್ಯಕ್ತಿ ಅಂತ ನಾನು ಹೇಳ್ತಾ ಇಲ್ಲ ಸರ್.
ಆ ಥರ ಅನುಮಾನ ಇದೆಯಾ ನಿಮಗೆ?
ಅಲ್ಲ, ಕೊಲೆ ಮಾಡಿದ್ದು ಯಾರು ಅಂತ ಬೇಕಲ್ಲ.
ಓಕೆ,
ಕೊಲೆಗಳನ್ನು ಮಾಡಿದ್ದನ್ನು ಹೂತಾಕಿದ್ದಾನೆ ಅಂತ ಹೇಳಿ ಕೊಲೆ ಮಾಡಿದವರು ಯಾರು, ಇವನು ನೋಡಿದ್ರೆ ರೇಪ್ ಮಾಡಿದವರು ಯಾರು, ಇವನಿಗೆ ಹೇಗೆ ಡೌಟ್ ಬಂತು?
ನನಗೆ ನನ್ನ ಕುಟುಂಬಕ್ಕೆ ರಕ್ಷಣೆ ಕೊಡಿ, ನನಗೆ ನನ್ನ ಕುಟುಂಬಕ್ಕೆ ರಕ್ಷಣೆ ಕೊಡಿ, ನಾನು ಹೇಳ್ತೀನಿ ಆಮೇಲೆ ನನ್ನ ಫ್ಯಾಮಿಲಿಗೆ ನನಗೆ ಜೀವ ಭಯ ಇದೆ, ರಕ್ಷಣೆ ಕೊಟ್ಬಿಟ್ರೆ ಎಲ್ಲರ ಹೆಸರು ನಾನು ಹೇಳ್ತೀನಿ ಅಂತ ಅವ್ನು ದೂರಲ್ಲಿ ಹೇಳಿರೋದು ಅವನು.
ಕರೆಕ್ಟ್ ಕರೆಕ್ಟ್ ಈಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ, ಅದು ಆ ಸ್ಟೇಟ್ಮೆಂಟ್ ಅಲ್ಲಿ ಇದೆ. ಅವನು ಯಾರೆಲ್ಲ ಹೆಸರು ಹೇಳಿದಾನೆ, ಯಾರು ಹೂತಾಕ್ಲಿಕ್ಕೆ ಹೇಳಿದಾರೆ, ಇಂಥಲ್ಲಿ ಹೆಣವನ್ನು ಹೂತಾಕ್ಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದ ಮೇಲೆ ಅದು ಈಗ ತನಿಖೆ ಆಗ್ತಿದೆ ಅಲ್ಲ, ಅದು ಹೊರಗಡೆ ಬರಬೇಕಲ್ಲ.
ಹ್ಞೂ ಹ್ಞೂ ಓಕೆ ಹ್ಞೂ
ನೂರಾರು ಹೆಣಗಳು ಎಲ್ಲಿದ್ದಾವೆ ಹಾಗಾದ್ರೆ?
ಓಕೆ
ಅದು ಒಂದು ವೇಳೆ ಇದ್ರೆ ಅದಕ್ಕೆ ಏನು ಪ್ರಕ್ರಿಯೆ ಅಂತ ಹೇಳುದು ಎಸ್ ಐ ಟಿ ಮಾಡ್ತದೆ.
ಓಕೆ.